Karna serial ಅಲ್ಲಿ ನಿಧಿ ಕನಸಿನ ಲೋಕದಲ್ಲೇ ತೇಲಾಡ್ತಿರ್ತಾಳೆ. ಕರ್ಣನನ್ನ ಮದುವೆ ಆಗ್ಬೇಕು ಅಂತ ಆಸೆ ಪಟ್ಟಿದ್ದಾಳೆ. ಆದ್ರೆ ಕರ್ಣನಿಂದ ನಿಧಿಯನ್ನ ದೂರ ಮಾಡ್ಬೇಕು ಅಂತ ನಯನತಾರ, ರಮೇಶ್ ಮುಂದಾಗಿದ್ದಾರೆ. ನಯನತಾರ ಈಗಾಗಲೇ ನಿಧಿಗೆ ಹುಡುಗ ಬೇರೆ ಹುಡುಕಿದ್ಲು. ಆದ್ರೆ ಅವರಿಬ್ಬರ ಪ್ಲಾನ್ನ ನಿಧಿಯೇ ಉಲ್ಟಾ ಮಾಡಿದ್ಲು. ಇದೀಗ ಕರ್ಣನನ್ನ ಪ್ರೀತಿ ಮಾಡ್ತಿರೋ ವಿಚಾರನ ನಿಧಿ ಎಲ್ಲರ ಮುಂದೆ ಬಾಯ್ ಬಿಡ್ತಾಳ ಅನ್ನೋ ಕ್ಯೂರಿಯಾಸಿಟಿ ಮೂಡಿದೆ. ಮತ್ತೊಂದ್ ಕಡೆ ನಿತ್ಯ ತೇಜಸ್ ಮದ್ವೆ ನಡೆಯಲ್ವಾ ಅನ್ನೋ ಅನುಮಾನ ಕೂಡ ವೀಕ್ಷಕರನ್ನ ಕಾಡಿದೆ. ಸೀರಿಯಲ್ ನಲ್ಲಿ ಮುಂದೇನಾಗುತ್ತೆ ಅನ್ನೋದನ್ನ ಹೇಳ್ತೀನಿ. ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. Karna serial ಸ್ಟೋರಿ ಹೊಸ ತಿರುವು ಪಡೆದುಕೊಳ್ತಿದೆ. ಕರ್ಣನಿಗೆ ಕಾವಲಾಗಿರ್ತೀನಿ ಅಂತ ನಿಧಿ ಪಣ ತೊಟ್ಟಿದ್ದಾಳೆ. ಈಗಾಗಲೇ ಕರ್ಣನ ತಂಟೆಗೆ ಬಂದ್ರೆ ಸುಮ್ನೆ ಇರಲ್ಲ ಅಂತ ರಮೇಶನಿಗೆ ವಾರ್ನ್ ಕೂಡ ಮಾಡಿದ್ಲು. ನಿಧಿ ಕರ್ಣನ ಜೊತೆಗಿದ್ರೆ ತಮಗೆ ಸಂಕಷ್ಟ ತಪ್ಪಿಲ್ಲ ಅನ್ನೋದು ಕುತಂತ್ರಿಗಳಿಗೆ ಅರಿವಾಗಿದೆ. ಹೀಗಾಗಿ ನಿಧಿ ಮದ್ವೆ ಮಾಡಿಸೋ ಮೂಲಕ ಕರ್ಣನಿಂದ ದೂರ ಮಾಡ್ಬೇಕು ಅಂತ ನಯನತಾರ ಪ್ಲಾನ್ ಮಾಡಿದ್ಲು. ಹೀಗಾಗಿ ಹುಡುಗನ ಕಡೆಯವರನ್ನ ಕೂಡ ಕರೆಸಿದ್ಲು. ಆದ್ರೆ ನಿಧಿ ನಯನತಾರ ಪ್ಲಾನ್ ಉಲ್ಟಾ ಮಾಡಿದ್ದಾಳೆ. ನನ್ನನ್ನ ಮದ್ವೆ ಆದ್ರೆ ಹುಡುಗ ಕೆಲ್ಸ ಬಿಟ್ಟು ಇಲ್ಲಿಗೆ ಬರ್ಬೇಕು, ನಾನು ದುಡಿದು ಮನೆ ನಿಭಾಯಿಸ್ತೀನಿ ಅಂತ ನಿಧಿ ಹೇಳಿದ್ಲು. ನಿಧಿ ಮಾತನ್ನ ಕೇಳಿದ ಆ ಹುಡುಗ ಆಕೆಗೆ ಹೊಡೆಯಲು ಬಂದಿದ್ದ. ಈ ವೇಳೆ ಕರ್ಣ ತಡೆದಿದ್ದಾನೆ. ಬಳಿಕ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾನೆ. ಅಷ್ಟೇ ಅಲ್ಲ, ನಿಧಿ ಮದ್ವೆ ವಿಚಾರವಾಗಿ ನಿರ್ಧಾರ ತೆಗೆದುಕೊಳ್ಳೋ ಹಕ್ಕಿಲ್ಲ ಅಂತ ರಮೇಶನಿಗೂ ವಾರ್ನ್ ಮಾಡಿದ್ದಾನೆ ಕರ್ಣ. ಇದೀಗ ನಿಧಿ ಕರ್ಣನನ್ನ ಪ್ರೀತಿಸಿರೋ ವಿಚಾರನ ಎಲ್ಲರ ಮುಂದೆ ರಿವೀಲ್ ಮಾಡ್ತಾಳಾ, ಮನೆಯವರು ಈ ಪ್ರೀತಿಗೆ ಒಪ್ಪಿಗೆ ಸೂಚಿಸ್ತಾರಾ ಅನ್ನೋ ಕ್ಯೂರಿಯಾಸಿಟಿ ಮೂಡಿದೆ. ಆದ್ರೆ ನಿಧಿ ತಾನು ಒಬ್ಬ ಹುಡುಗನನ್ನ ಪ್ರೀತಿಸ್ತಿದ್ದೀನಿ ಅಂತ ಮಾತ್ರ ಹೇಳ್ಬೋದು. ಆದ್ರೆ ಕರ್ಣನನ್ನ ಪ್ರೀತಿಸ್ತಿದ್ದೀನಿ ಅಂತ ಇಷ್ಟು ಬೇಗ ಹೇಳೋದು ಡೌಟ್. ಇನ್ನು ನಿತ್ಯ ಮದ್ವೆ ನಡೆಯೋದು ಡೌಟ್ ಅಂತ ವೀಕ್ಷಕರೇ ಹೇಳ್ತಿದ್ದಾರೆ. ತೇಜಸ್ ಹಾಗೂ ನಿತ್ಯ ಈಗಾಗಲೇ ನಿಶ್ಚಿತಾರ್ಥ ಮಾಡ್ಕೊಂಡಿದ್ದಾರೆ. ಆದ್ರೆ ತೇಜಸ್ ಮನೆಯಲ್ಲಿ ಈ ಮದ್ವೆಗೆ ಒಪ್ಪಿಗೆ ಸೂಚಿಸಿಲ್ಲ. ಆತನ ಮನೆಯವರು ಕೂಡ ನಿತ್ಯಗೆ ಬಾಯಿಗೆ ಬಂದ ಹಾಗೆ ಬೈದಿದ್ರು. ನಿನಗೆ ಯೋಗ್ಯತೆ ಇಲ್ಲ, ಗತಿಗೆಟ್ಟವಳು, ನಮ್ಮ ಮನೆಗೆ ಬಂದು ಕುಟುಂಬ ಹಾಳು ಮಾಡೋದು ಬೇಡ ಅಂತೆಲ್ಲ ಬೈದಿದ್ರು. ಈ ಮಾತನ್ನ ಕೇಳಿದ ನಿತ್ಯ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾಳೆ. ಯಾಕಂದ್ರೆ ನಿತ್ಯ ಸಣ್ಣ ವಯಸ್ಸಲ್ಲೇ ಅಪ್ಪ ಅಮ್ಮನನ್ನ ಕಳ್ಕೊಂಡಿದ್ದಾಳೆ. ಮದ್ವೆ ಆದ್ಮೇಲೆ ಗಂಡನ ಮನೆಯಲ್ಲಿ ಅತ್ತೆ ಮಾವನ ಪ್ರೀತಿ ಸಿಗ್ಬೇಕು ಅಂತ ಕನಸು ಕಂಡಿದ್ಲು. ಇದೀಗ ತೇಜಸ್ ತಂದೆ ತಾಯಿ ಇಷ್ಟೆಲ್ಲ ಕೆಟ್ಟದಾಗಿ ಮಾತನಾಡಿದಾಗ ನಾನು ಹೇಗೆ ಮದ್ವೆ ಆಗ್ಲಿ ಅನ್ನೋದು ಕಾಡೋದಕ್ಕೆ ಶುರುವಾಗಿದೆ. ಇದೀಗ ನಿತ್ಯ ಇದೇ ವಿಚಾರವಾಗಿ ತೇಜಸ್ ಜೊತೆ ಬ್ರೇಕಪ್ ಮಾಡಿಕೊಳ್ಬೋದು ಅಂತ ವೀಕ್ಷಕರು ಲೆಕ್ಕಾಚಾರ ಹಾಕಿದ್ದಾರೆ.
ಮತ್ತೊಂದ್ ಕಡೆ ರಮೇಶ ಕರ್ಣ ಮದ್ವೆ ಆಗ್ಬಾರ್ದು ಅಂತ ಆಜ್ಞೆ ಮಾಡಿದ್ದ. ಅಗ್ರಿಮೆಂಟ್ಗೆ ಕೂಡ ಸಿಗ್ನೇಚರ್ ಹಾಕಿಸಿಕೊಂಡಿದ್ದ. ಈ ಒಪ್ಪಂದ ಅಜ್ಜಿಗೆ ಗೊತ್ತಾಗ್ತಿದ್ದಂತೆ ಅಗ್ರಿಮೆಂಟ್ನ ಆಕೆ ಹರಿದು ಹಾಕಿದ್ದಾಳೆ. ಬಳಿಕ ಕರ್ಣ ಮದ್ವೆ ಆಗದಿದ್ರೆ ಸಾಯೋದಾಗಿ ಬೆದರಿಕೆ ಕೂಡ ಹಾಕಿದ್ದಾಳೆ. ಹೀಗಾಗಿ ಕರ್ಣ ಮದ್ವೆ ಆಗಲು ರೆಡಿಯಾಗಿದ್ದಾನೆ. ಈಗ ನಿತ್ಯಾಗೆ ಏನೇ ಸಮಸ್ಯೆ ಬಂದ್ರೂ ಕೂಡ ಕರ್ಣ ಅದನ್ನ ಪರಿಹಾರ ಮಾಡ್ತಿದ್ದಾನೆ. ಹೀಗಾಗಿ ಇವರಿಬ್ರು ಮದ್ವೆ ಆಗೋ ಸಂದರ್ಭ ಬಂದ್ರೂ ಬರ್ಬಹುದು. ನಿಧಿಗೆ ತಾನು ಪ್ರೀತಿಸಿದ ಹುಡುಗ ಸಿಗೋದು ಡೌಟ್ ಅಂತ ವೀಕ್ಷಕರೇ ಊಹೆ ಮಾಡ್ತಿದ್ದಾರೆ. ಸೊ ಈ ಬಗ್ಗೆ ನಿಮ್ಗೆ ಏನನ್ನಿಸ್ತಿದೆ? ಕರ್ಣ ಯಾರನ್ನ ಮದ್ವೆ ಆಗ್ಬೋದು, ಅಕ್ಕನ ತಂಗಿನ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.